ಜಿಲ್ಲೆಯಲ್ಲಿ ಹೈಯೆಸ್ಟು ಈ ಸಲ ಕೊಳೆ ರೋಗ ಬಂದಿದೆ. ಮತ್ತು ಹೈಯೆಸ್ಟು ಮರ ಕೂಡ ಹೋಗಿದೆ. ಕಳೆದ ಸಲ 60% ಕಡಿಮೆ, ಬೆಳೆ ಕಡಿಮೆ. ಈ ಸಲ 60-70% ಕೊಳೆ ರೋಗದಲ್ಲಿ ಹೋಗಿದೆ, 20% ಮರ ಮುರಿದು ಹೋಗಿದೆ. ದಕ್ಷಿಣ ಕನ್ನಡ ಅಡಿಕೆ ಮರದ್ದು.
ಯಾವುದು ಮರ? ತೆಂಗಿನ, ಅಡಿಕೆ ಮರ? ಮರ ಹೇಳ್ಬೇಕಲ್ಲ.
ದಕ್ಷಿಣ ಕನ್ನಡದಲ್ಲಿ ಆರ್ಥಿಕತೆಗೆ ಭಾರಿ ದೊಡ್ಡ ಸಮಸ್ಯೆ ಉಂಟಾಗಿದೆ. ಆದ್ದರಿಂದ ಈ ಕಳೆದ ಸಲ ಸರ್ 14% ಕೆಲವು ಕಡೆ ಬೆಳೆ ವಿಮೆ ಬಂದಿದೆ. ಈ ಸಲ ಅದನ್ನು 20% ಮಾಡುವಂತೆ ನೀವು ಸರ್ಕಾರವನ್ನು ಒತ್ತಾಯಿಸಬೇಕು. ಹಾಗೆ ನಮ್ಮ ಪುತ್ತೂರು ಆಸ್ಪತ್ರೆಗೆ ಯಶಸ್ವಿನಿ ಸವಲತ್ತುಗಳನ್ನು ನೀಡಬೇಕು. ಮತ್ತು ಕೃಷಿ ಸಾಲದಲ್ಲಿ 5 ಲಕ್ಷವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ತಾರೆ ಅಂತೇಳಿ ಬಜೆಟಲ್ಲಿ ಪಾಸಾಗಿದೆ. ಅದು ಬರಲಿಲ್ಲ ಇಷ್ಟ ತನಕ. ಅದು ಅಲ್ಲ ಸರ್, ಸರ್ಕಾರದಿಂದ ಅದನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು.
ಬ್ಯಾಂಕಲ್ಲಿ ಕೊಡಿ, ನೀವು ಅಧ್ಯಕ್ಷರಲ್ಲ. ಆದೇಶ ಮಾಡಿದೆ.
ಸದನದಲ್ಲಿ
ಬ್ಯಾಂಕಿನವರು ಕೊಡ್ತಾರೆ.
3% ಇದ್ದು 15 ಲಕ್ಷ ಕೊಡಬೇಕು, ಅವರು 10 ಲಕ್ಷ ಕೊಡುದು ಕೊಡುದಿಲ್ಲ ಯಾರು.
ಬ್ಯಾಂಕ್ ನೀವು ಕೊಡಬೇಕು, ನಾವು ಸರ್ಕಾರ ಆದೇಶ ಆಗಿದೆ.
ಸರ್, ನಾಲ್ಕು ಇದನ್ನು ನೀವು ಅಧಿವೇಶನದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸ ರೈತರ ಬಗ್ಗೆ ಮಾಡಬೇಕು.
ಎಸ್.